ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ವಿಧವಾ ಪಿಂಚಣಿ ಯೋಜನೆ ಬಗ್ಗೆ ಹೇಳ್ತೇನೆ. ಹೆಂಡತಿ ಗಂಡನನ್ನು ಕಳ್ಕೊಂಡಿದ್ರೆ ಸರ್ಕಾರದಿಂದ ಸಹಾಯವಾಗಿ ತಿಂಗಳಿಗೆ ಎಂಟುನೂರು ರೂಪಾಯಿ ಪಿಂಚಣಿಯಾಗಿ ಸಿಗತ್ತೆ. ಇನ್ನು ಈ ಹಣ ಹೇಗೆ ಸಿಗತ್ತೆ, ಇದಕ್ಕೆ ಅರ್ಹತೆ ಏನು, ಇನ್ನು ಇದಕ್ಕೆ ಬೇಕಾಗುವ ದಾಖಲೆಗಳು ಏನು ಅನ್ನೋದನ್ನು ನೋಡೋಣ ಬನ್ನಿ. ಈ ವಿಧವಾ ಪಿಂಚಣಿ ಯೋಜನೆಯ ಉದ್ದೇಶ ಏನು ಅಂದರೆ, ಗಂಡನನ್ನು ಕಳ್ಕೊಂಡ ಹೆಂಗಸು ಜೀವನದಲ್ಲಿ ಹೇಗೆ ಬದುಕಬೇಕು ಅನ್ನೋ ಸ್ಥಿತಿಗೆ ಬರಬಾರ್ದು ಅಂತ ಸರ್ಕಾರ ಕೊಡೋ ಅಲ್ಪ ಮಟ್ಟದ ಸಹಾಯಧನ ಈ ಪಿಂಚಣಿ ಯೋಜನೆ ಆಗಿದೆ. ಅಂದರೆ ಒಂದಷ್ಟು ಹಣನ ತಿಂಗಳಿಗೆ ಸರ್ಕಾರ ಕೊಡುತ್ತೆ, ಅದನ್ನು ಪಿಂಚಣಿ ಅಂತ ನಾವು ಕರಿತೇವೆ. ಇನ್ನು ಈ ಯೋಜನೆಗೆ ಯಾರು ಅರ್ಹರಾಗಿರ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಗಂಡ ಇಲ್ಲದವರು, ಎರಡನೇದು ಮಹಿಳೆಗೆ ಕನಿಷ್ಠ ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು, ಹದಿನೆಂಟು ವರ್ಷಕ್ಕಿಂತ ಕೆಳಗೆ ಇರಬಾರ್ದು. ಆ ವಿಧವಾ ಮಹಿಳೆ ಮತ್ತೆ ಮರು ಮದುವೆಯನ್ನು ಆಗಿರಬಾರ್ದು. ಆ ಮಹಿಳೆ ಕರ್ನಾಟಕದ ನಿವಾಸಿಯಾಗಿರಬೇಕು ಮತ್ತು ಬಡ ಕುಟುಂಬದ ಬಡ ಕುಟುಂಬದವರಾಗಿರಬೇಕು. ಬಿ ಪಿ ಎಲ್ ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಲೇಬೇಕು. ಇನ್ನು ಎಷ್ಟು ಹಣ ಸಿಗತ್ತೆ ಅನ್ನೋ ಪ್ರಶ್ನೆಗೆ ನಿಮಗೆ ತಿಂಗಳಿಗೆ ಎಂಟುನೂರು ರೂಪಾಯಿ ಸಿಗತ್ತೆ. ಇದು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗತ್ತೆ. ಜಿಲ್ಲೆಯ ಪ್ರಕಾರ ಈ ಮೊತ್ತದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗಬಹುದು. ಕೆಲವು ಕಡೆ ಎಂಟುನೂರು ರೂಪಾಯಿ, ಇನ್ನು ಕೆಲವು ಕಡೆ ಸಾವಿರ ರೂಪಾಯಿ ಈ ಪಿಂಚಣಿ ವ್ಯವಸ್ಥೆ ಇದೆ. ಇನ್ನು ಈ ಯೋಜನೆಗೆ ಬೇಕಾಗುವ ದಾಖಲೆಗಳು ಏನು ಅಂದರೆ, ಗಂಡನ ಮರಣ ಪ್ರಮಾಣ ಪತ್ರ, Aadhaar card, bank passbook, B P L card ಮತ್ತು ಒಂದು ಫೋಟೋ, ಹಾಗೂ ತಾನು ಮತ್ತೆ ಮರು ಮದುವೆ ಆಗಿಲ್ಲ ಅನ್ನೋ ಲಿಖಿತ ಘೋಷಣೆ ಇರ ಇರಬೇಕು. ಇನ್ನು ಅರ್ಜಿಯನ್ನು ಹೇಗೆ ಹಾಕೋದು ಅಂದರೆ, ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತ್ ಕಚೇರಿಗೆ ಹೋಗಿ ಅಥವಾ ತಾಲೂಕು ಆಫೀಸ್ಗೆ ಹೋಗಿ ಅರ್ಜಿಯನ್ನು ಹಾಕಬಹುದು. ಅಥವಾ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ತೀರಾ ಅಂದರೆ ಸೇವಾ ಸಿಂಧು ಅನ್ನೋ ವೆಬ್ಸೈಟ್ ಮೂಲಕ ಆನ್ಲೈನ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅವರು ನಿಮಗೆ ಅರ್ಜಿ ಫಾರ್ಮನ್ನು ಕೊಡ್ತಾರೆ, ನೀವು ಎಲ್ಲ ದಾಖಲೆಗಳ ಜೊತೆಗೆ ಅದನ್ನು ಸಲ್ಲಿಸಬೇಕು.
ಇನ್ನು ಮುಖ್ಯವಾಗಿ ನಿಮಗೆ ಹಣ ಯಾವಾಗ ಸಿಗುತ್ತೆ ಅನ್ನೋ ಪ್ರಶ್ನೆಗೆ, ಅರ್ಜಿಯನ್ನು ಸರಿಯಾಗಿ ಸಲ್ಲಿಸಿದ ಮೇಲೆ ಅದು ಪರಿಶೀಲನೆ ಆಗತ್ತೆ. ಒಂದು ಸರಿ ಅಫಿಷಿಯಲಿ ಓಕೆ ಆದಮೇಲೆ ತಿಂಗಳಿಗೆ ನಿಗದಿತ ದಿನದಲ್ಲಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದು ಸೇರುತ್ತೆ ಮತ್ತು ನಿಮ್ಮ ನಂಬರ್ಗೆ ಮೆಸೇಜ್ ಕೂಡ ಬರುತ್ತೆ. ಇದೆಲ್ಲ ಕೇಳಿದ ಮೇಲೆ ನಿಮಗೆ ಸಾಮಾನ್ಯವಾಗಿ ಒಂದೆರಡು ಪ್ರಶ್ನೆಗಳು ನಿಮ್ಮ ತಲೆಗೆ ಬಂದೇ ಬರುತ್ತೆ. ಮೊದಲನೇದು, ಒಂದು ವೇಳೆ ತಾನು ಮರು ಮದುವೆ ಆದರೆ ಈ ಹಣ ನಮಗೆ ಸಿಗುತ್ತಾ ಅಂದರೆ ಖಂಡಿತ ಸಿಗೋದಿಲ್ಲ. ಇದು ವಿಧವೆಯರಿಗೆ ಸಿಗೋ ಯೋಜನೆ ಆಗಿರೋದ್ರಿಂದ ಮರು ಮದುವೆ ಆದರೆ ಈ ಯೋಜನೆಯ ಹಣ ನಿಮಗೆ ಸಿಗೋದಿಲ್ಲ. ಇನ್ನು ಎರಡನೇದಾಗಿ, ನನ್ನ ಬಳಿ ರೇಷನ್ ಕಾರ್ಡ್ ಇಲ್ಲ, ನನಗೆ ಈ ಯೋಜನೆಯ ಲಾಭ ಸಿಗತ್ತಾ? ಖಂಡಿತ ಇಲ್ಲ. ನೀವು ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು ಅಥವಾ ಬಡತನ ಪ್ರಮಾಣ ಪತ್ರ ಇರಲೇಬೇಕು. ಇದು ಸರ್ಕಾರದಿಂದ ಸಿಗುವ ಆಸರೆಯ ಯೋಜನೆಯಾಗಿದೆ. ಈ ಯೋಜನೆಗೆ ಅರ್ಹರಾಗಿರೋ ವ್ಯಕ್ತಿಗಳು ನಿಮ್ಮ ಅಕ್ಕಪಕ್ಕ ಇದ್ದರೆ ದಯವಿಟ್ಟು ಅವರಿಂದ ಅರ್ಜಿಯನ್ನು ಹಾಕಿಸಿ. ಸರ್ಕಾರದ ಈ ಅಲ್ಪ ನೆರವು ಅವ್ರಿಗೂ ಕೂಡ ಸಿಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.